ಬಿಹಾರದಲ್ಲಿ ವಿಪಕ್ಷಕ್ಕೆ ಬಿಗ್ ಶಾಕ್. BJP JDU ನೇತೃತ್ವದ NDA ಮೈತ್ರಿಕೂಟಕ್ಕೆ ಪ್ರಚಂಡ ಗೆಲುವು. ಬಿಹಾರ ಮತ ಎಣಿಕೆ ಇತ್ತೀಚಿನ ಟ್ರೆಂಡ್ ಪ್ರಕಾರ NDA 195 ಹಾಗೆ ಮಹಾಗಠಬಂಧನ್ 42 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. NDA ಮತ್ತೆ ಅಧಿಕಾರಕ್ಕೆ ಬರೋದು ಈಗ ಖಚಿತ ಆಗ್ತಾ ಇದ್ದ ಹಾಗೇನೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರನ್ನ ಹೊಗಳುವಂತಹ ಪೋಸ್ಟರ್ಗಳು ಬಿಹಾರದಾದ್ಯಂತ ಕಂಡು ಬಂದಿವೆ. ಹಮರೆ ಬಿಹಾರ್ ಕಾ ಏಕಿ ಸ್ಟಾರ್ ಹರ್ ಬಾರ್ ನಿತೀಶ್ ಕುಮಾರ್ ಅನ್ನುವಂತಹ ಆ ಪೋಸ್ಟರ್ಗಳು ಹೇಳ್ತಾ ಇವೆ. ಲೋಕ ಜನಶಕ್ತಿ ಪಕ್ಷ 29 ಸೀಟ್ಗಳಿಗಾಗಿ ಪಟ್ಟು ಹಿಡಿದಿದ್ದಂತಹ ಚಿರಾಗ್ ಪಾಸ್ವಾನ್ 20ರಲ್ಲಿ ಮುನ್ನಡೆಯನ್ನು ಸಾಧಿಸುವ ಮೂಲಕ ತಮ್ಮ ಸಾಮರ್ಥ್ಯವನ್ನ ಸಾಬೀತುಪಡಿಸಿದ್ದಾರೆ. ಅವ್ರ ಪಕ್ಷದ ಅಭ್ಯರ್ಥಿಗಳು ಗೋವಿಂದ್ಗಂಜ್, ಬೆಲ್ಸಾಂಡ್, ಸುಗೌಲಿ, ಬಹದ್ದೂರ್ಗಂಜ್, ಕಸ್ಬಾ ಹಾಗೆ ಬಲರಾಂಪುರ್, ಸಿಮ್ರಿ, ಭಕ್ತಿಯಾರ್ಪುರ, ಬೋಚಹಾನ್, ದರೌಲಿ, ಮಹುವಾ, ಪರ್ಬಟ, ನಾಥ್ನಗರ್, ಫತುವಾ ಮತ್ತೆ ಡೆಹರಿ, ಓಬ್ರಾ, ಶೇರ್ಘಾಟಿ, ಬೋಧ್ಗಯಾ, ರೌಲಿ ಮತ್ತೆ ಗೋವಿಂದಪುರ ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದ್ದಾರೆ. 2020ರಲ್ಲಿ ಅವರು ನಿತೀಶ್ ಕುಮಾರ್ ಅವರೊಂದಿಗಿನ ಭಿನ್ನಾಭಿಪ್ರಾಯಗಳಿಂದಾಗಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ ಚಿರಾಗ್ ಪಾಸ್ವಾನ್ ಒಂದು ಸ್ಥಾನ ಮಾತ್ರನೇ ಗೆದ್ದಿದ್ರು. ಹಲವಾರು ಕ್ಷೇತ್ರಗಳಲ್ಲಿ ಅವ್ರ ಪಕ್ಷ JDUಗೆ ದೊಡ್ಡ ಹೊಡೆತವನ್ನ ಕೊಟ್ಟಿತ್ತು. ಒಮ್ಮೆ ಹಿನ್ನಡೆ ಕಂಡ ಬಳಿಕ ತೇಜಸ್ವಿ ಯಾದವ್ ಕೇವಲ 219 ಮತಗಳ ಅಲ್ಪ ಮುನ್ನಡೆಯನ್ನ ಸಾಧಿಸಿದ್ದಾರೆ. ಚುನಾವಣಾ ಆಯೋಗದ ಪ್ರಕಾರ ಮೊಹಮ್ಮದ್ ಶಹಾಬುದ್ದೀನ್ ಅವರ ಪುತ್ರ ಆರ್ಜೆಡಿಯ ಒಸಾಮಾ ಶಹಾಬ್ ರಘುನಾಥ್ಪುರದಲ್ಲಿ ಮತ್ತೊಮ್ಮೆ ಮುನ್ನಡೆಯನ್ನ ಸಾಧಿಸಿದ್ದಾರೆ. ಕಾಂಗ್ರೆಸ್ ಸಂಸದ ರಾಹುಲ್ ಗಾಂಧಿ ಅವರನ್ನ BJP ಅಮಿತ್ ಮಾಳವೀಯ ಅವರು ಟೀಕೆ ಮಾಡಿದ್ದಾರೆ. ರಾಹುಲ್ ಗಾಂಧಿಗೆ ಮತ್ತೊಂದು ಚುನಾವಣೆಯಲ್ಲಿ ಈಗ ಸೋಲಾಗಿದೆ ಅನ್ನೋದನ್ನ ಉಲ್ಲೇಖ ಮಾಡಿ ಅವರು ಎಕ್ಸ್ ನ ಪೋಸ್ಟ್ ನಲ್ಲಿ ವ್ಯಂಗ್ಯಾಡಿದ್ದಾರೆ. ಇನ್ನು ಬಿಹಾರ ಚುನಾವಣೆಯಲ್ಲಿನ ಕಳಪೆ ಪ್ರದರ್ಶನಕ್ಕೆ ಕಾಂಗ್ರೆಸ್ ಚುನಾವಣಾ ಆಯೋಗವನ್ನ ದೂಷಿಸಿದೆ. ಸ್ಪರ್ಧೆ ನೇರವಾಗಿ ಚುನಾವಣಾ ಆಯೋಗ ಮತ್ತೆ ಬಿಹಾರದ ಜನರ ನಡುವಿದೆ. ನಾನು ಪಕ್ಷಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಜ್ಞಾನೇಶ್ ಕುಮಾರ್ ಮತ್ತೆ ಬಿಹಾರದ ಜನರ ನಡುವಿನ ನೇರ ಸ್ಪರ್ಧೆಯ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಪವನ್ ಖೇರಾ ಅವರು ಹೇಳಿದ್ದಾರೆ. ಇನ್ನು ಈ ನಡುವೆ ಕಾಂಗ್ರೆಸ್ ಸಂಸದ ತಾರಿಕ್ ಅನ್ವರ್ ನಮಗೆ ಇನ್ನೂ ಕೂಡ ಭರವಸೆ ಇದೆ, ಪರಿಸ್ಥಿತಿ ಬದಲಾಗಬಹುದು ಅಂತ ಹೇಳಿದ್ದಾರೆ. ಜನಸ್ವರಾಜ್ ಪಕ್ಷ ಪ್ರಾಮಾಣಿಕ ನಿಲುವು ಮತ್ತೆ ದೃಢ ನಿಶ್ಚಯದಿಂದ ಚುನಾವಣೆಗೆ ಹೋಗಿದ್ರು ಕೂಡ ಮತದಾರರ ವಿಶ್ವಾಸವನ್ನ ಗಳಿಸುವಲ್ಲಿ ವಿಫಲವಾಗಿದೆ ಅಂತ ಪಕ್ಷದ ವಕ್ತಾರ ಪವನ್ ಕೆ ವರ್ಮಾ ಅವರು ಒಪ್ಕೊಂಡಿದ್ದಾರೆ. ಪಕ್ಷ ಪ್ರಚಾರದ ಹೊರತಾಗಿನೂ ಅಲ್ಪ ಪರಿಣಾಮವನ್ನ ಬೀರಿದೆ, ಅದ್ರ ಬಗ್ಗೆ ಗಂಭೀರ ಅವಲೋಕನವನ್ನ ನಡೆಸಲಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ. ಇನ್ನು ಬಿಹಾರದಲ್ಲಿ ನಮಗೆ ಭರ್ಜರಿ ಜಯ ಸಿಗುತ್ತೆ ಅಂತ ನಾನು ಮೊದಲ ದಿನದಿಂದಾನೇ ಹೇಳ್ತಾ ಇದ್ದೆ. ಬಿಹಾರದ ಜನರು ಯಾವಾಗ್ಲೂ ಕೂಡ ಈ ಸರ್ಕಾರದ ಬಗ್ಗೆ ತುಂಬಾ ಉತ್ಸಾಹವನ್ನ ಹೊಂದಿದ್ರು. ಬಿಹಾರದ ಜನರು ಶಾಂತಿ, ನ್ಯಾಯ ಮತ್ತೆ ಅಭಿವೃದ್ಧಿಗಾಗಿ ಮತ ಚಲಾಯಿಸಿದ್ದಾರೆ ಅಂತ ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಅವರು ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ ಸಂಸದ ಮಾಣಿಕಂ ಟ್ಯಾಗೋರ್ ಪ್ರತಿಕ್ರಿಯೆಯನ್ನ ನೀಡಿದ್ದು, ಎಸ್‌ಐಆರ್ ಪ್ರಜಾಪ್ರಭುತ್ವವನ್ನ ಕೊಲ್ಲೋದಿಕ್ಕೆ ಬಹಳ ದೊಡ್ಡ ಅಸ್ತ್ರವಾಗಿದೆ ಅಂತ ಹೇಳಿದ್ದಾರೆ. ಚುನಾವಣೆಗೂ ಸ್ವಲ್ಪ ಮೊದಲು ಬಿಹಾರದಲ್ಲಿ ಎಸ್‌ಐಆರ್ ಅನ್ನ ಮಾಡಲಾಗಿತ್ತು. 60 ಲಕ್ಷ ಮತದಾರರನ್ನ ಅಲ್ಲಿ ಅಳಿಸಲಾಗಿದೆ.
ಒಟ್ಟು ಮತದಾರರಲ್ಲಿ 10% ಅಷ್ಟು ಮತದಾರರನ್ನ ಅಳಿಸಿ ಹಾಕಲಾಗಿದ್ದು, ಅವರಲ್ಲಿ ಹೆಚ್ಚಿನವರು ವಿರೋಧ ಪಕ್ಷದ ಮತದಾರರಾಗಿದ್ರು ಅಂತ ಅವ್ರು ಹೇಳಿದ್ದಾರೆ. ಇನ್ನು ಚುನಾವಣಾ ಆಯೋಗ ಮಾರಾಟ ಆಗಿದೆ, ಅದು BJPಗಾಗಿನೇ ಕೆಲಸ ಮಾಡ್ತಾ ಇದೆ ಅಂತ ಅವ್ರು ಆರೋಪ ಮಾಡಿದ್ದಾರೆ. ಬಿಹಾರ ಫಲಿತಾಂಶ ಸ್ಪಷ್ಟವಾಗ್ತಾ ಇದ್ದ ಹಾಗೇನೆ ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದು, ಬಿಹಾರದಲ್ಲಿ ಎಸ್‌ಐಆರ್ ಕಸರತ್ತಿನ ಬಗ್ಗೆ ಕೇಂದ್ರ ಸರ್ಕಾರವನ್ನ ಅವರು ಟೀಕೆ ಮಾಡಿದ್ದಾರೆ. ಬಿಹಾರದಲ್ಲಿ ಎಸ್‌ಐಆರ್ ಆಡದಂತಹ ಆಟ ಇನ್ನು ಮುಂದೆ ಪಶ್ಚಿಮ ಬಂಗಾಳ, ತಮಿಳುನಾಡು, ಯುಪಿ ಮತ್ತೆ ಇತರ ಸ್ಥಳಗಳಲ್ಲಿ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಚುನಾವಣಾ ಪಿತೂರಿ ಬಹಿರಂಗಗೊಂಡಿದೆ. ಇವತ್ತಿನಿಂದ ನಾವು ಜಾಗರೂಕರಾಗಿರ್ತೀವಿ ಮತ್ತೆ BJPಯ ಉದ್ದೇಶಗಳನ್ನ ವಿಫಲಗೊಳಿಸ್ತೀವಿ. BJP ಒಂದು ಪಕ್ಷ ಅಲ್ಲ, ಅದು ದ್ರೋಹಿ ಅಂತ ಅವರು ತಮ್ಮ ಎಕ್ಸ್ ಪೋಸ್ಟ್ ನಲ್ಲಿ ಹೇಳಿದ್ದಾರೆ. ಇದಿಷ್ಟು ಬಿಹಾರ ಫಲಿತಾಂಶದ ಕುರಿತಾಗಿ ಈವರೆಗಿನ ಅಪ್ಡೇಟ್ಸ್ ಆಗಿದೆ. ನಾವು ಬಿಹಾರ ಎಲೆಕ್ಷನ್ ನ ಒಂದು ಫಲಿತಾಂಶದ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಮುಂದಿನ ಭಾಗದಲ್ಲಿ ಕೊಡ್ತಾ ಹೋಗ್ತಾ ಇರ್ತೀವಿ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.